ಹೇಳ್ರಿ.
ಏನು ರೇಟ್ ಹೇಳಿರಿ?
ಅವಕ್ಕೆ ಎಂಬತ್ತೈದು ಹೇಳಿರಿ.
ಎಂಬತ್ತೈದು ಸಾವಿರ ರೂಪಾಯಿ. ಹೆಂಗದವ ರೀ?
ಕಡೆಯಲ್ಲ ರೀ.
ಫೈನಲ್ ಕೊಡುದ್ರಿ
ಎಂಬತ್ತರ ಮ್ಯಾಗ ಆರು ಕೊಡು.
ಎಂಬತ್ತರ ಮೇಲೆ. ಒಟ್ಟು ವ್ಯಾಪಾರ ಮನ್ಸಿಗೆ ಬಂದವಂದ್ರೆ ಹೆಚ್ಚು ಕಮ್ಮಿ ಆದ್ರೆ ಬಿಡ್ತೀರಿ.
ಹ್ಞೂ.
ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಎಂಬತ್ತು ರೀ.
ಎಂಬತ್ತು ಎಪ್ಪತ್ತ್ಮೂರು ಮೂವತ್ತು ಡಬಲ್ ಒಂಬತ್ತು ಹದಿನಾಲ್ಕು ಅಲ್ರಿ?
ಎಪ್ಪತ್ತ್ಮೂರು ಮೂವತ್ತು ಡಬಲ್ ಒಂಬತ್ತು ಹದಿನಾಲ್ಕು ರೀ.
ಲಕ್ಕೊಂಡಿವಲ್ರಿ?
ಹೌದು ರೀ.
ಓಡಾಕೆಲ್ಲ ಫುಲ್ ಗ್ಯಾರಂಟಿ ಅದಾವ ಹೌದಲ್ರಿ?
ಏ ಖಾತ್ರಿ ಅದಾವ ರೀ, ಎರಡು ಮಗ್ಳು ಅದಾವ ಎರಡು.
ಎರಡು ಕಡೆ ಅದಾವ ರೀ. ಹ್ಞೂ ನೋಡಿರಿ, ವ್ಯಾಪಾರ ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ರಿ.
ಹ್ಞೂ ಹ್ಞೂ ರೀ.
ಹ್ಞೂ ನೋಡಿರಿ, ಇವು ಲಕ್ಕೊಂಡಿವು ವ್ಯಾಪಾರ ಚಲೋ ಕೊಡ್ತಾರೆ. ಖಾತ್ರಿ ಎತ್ತುಗಳು ತೊಗೊಂಬಂದು ಕೊಡ್ತಾರೆ ಇವರು.
ಕೇಳ್ರಿ ಸಾಹೇಬ್ರ. ಎಂಬತ್ತು.
ಒಳ್ಳೆ ಎತ್ತುಗಳು. ವ್ಯಾಪಾರ ಸ್ವಲ್ಪ ಹೆಚ್ಚು ಕಮ್ಮಿ ನಡೆದ್ರೆ ಕೊಡ್ತೀವಿ ಅಂತಾರೆ. ಓಡ್ಲಿಕ್ಕೆ ಬಾಡ್ಲಿಕ್ಕೆ ಎರಡು ಕಡೆ ಅದಾವ ಅಂತ ಹೇಳ್ತಾರೆ. ವ್ಯಾಪಾರ ಮುಗಿದು ನೋಡ್ರಿ. ಇವು ವ್ಯಾಪಾರ ಮುಗಿದ್ರೇನ?
ಹಾಂ, ಮುಗ್ದವ್ರಿ.
ಎಷ್ಟಕ್ಕಾದವು ರೀ?
ಇವು ಎಪ್ಪತ್ತೈದಕ್ಕೆ ಆಗ್ಯಾವ್ರಿ.
ಎಪ್ಪತ್ತೈದಕ್ಕೆ. ಹೊಳ್ಳಿ ವ್ಯಾಪಾರ ಬಂದ್ರೆ ಕೊಡ್ತೀರಾ?
ಕೊಡ್ತೀವಿ ರೀ.
ಹ್ಞೂ ಏನು ರೇಟ್ ಹೇಳ್ತೀರಿ?
ಇವು ತೊಂ ಎಪ್ಪತ್ತು ಇಪ್ಪತ್ತಾರು ಹದಿನೆಂಟು ನಲ್ವತ್ತೇಳು ಮೂವತ್ತೊಂಬತ್ತು ರೀ.
ಮೊಬೈಲ್ ನಂಬರ್ ಹೇಳ್ರಿ. ಎಪ್ಪತ್ತು ಇಪ್ಪತ್ತಾರು ಹದಿನೆಂಟು ನಲ್ವತ್ತೇಳು ಮೂವತ್ತೊಂಬತ್ತು ಅಲ್ರಿ? ಚೌಡಿಯಾರಲ್ರಿ?
ಹಾಂ, ಚಲೋ.
ವ್ಯಾಪಾರಗಾರರು. ಒಳ್ಳೆ ಚಲೋ ಅದಾವ ಎತ್ತುಗಳು. ವ್ಯಾಪಾರ ಒಳ್ಳೆ ಬೇಕಾದ್ರೆ ಕೊಡ್ತಾರಂತೆ. ಬರ್ರಿ ಒಟ್ಟು ವ್ಯಾಪಾರ ವಾಪಸ್ ಬಂದು ಕೊಡ್ತಾರಂತ. ಯಾರಾದರೂ ಬೇಕಾದರೂ ಸಂಪರ್ಕ ಮಾಡ್ಬೋದು. ಏನು ರೇಟ್ ಹೇಳಿರಿ? ಎಂಬತ್ತೈದು ರೀ. ಫೈನಲ್ ಕೊಡಿದ್ರಿ ಯಜಮಾನ್ರೆ? ಎಪ್ಪತ್ತೆಂಟು ಆದ್ರೆ ಕೊಡ್ತೀರಿ. ಯಾವ್ರದ್ದು ರೀ? ಲಕ್ಕೊಂಡಿವಲ್ರಿ? ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ.
ಎಪ್ಪತ್ತೆರಡು ರೀ ಜೀರೋ ನಾಲ್ಕು ಅರವತ್ತ್ಮೂರು ಜೀರೋ ಎಂಟು ಎಪ್ಪತ್ನಾಲ್ಕು.
ಎಪ್ಪತ್ತೆರಡು ಜೀರೋ ನಾಲ್ಕು ಅರವತ್ತ್ಮೂರು ಜೀರೋ ಎಂಟು ಎಪ್ಪತ್ನಾಲ್ಕು ಅಲ್ರಿ? ಬಾಯ್ಲಿ ಹೆಂಗದವ ರೀ?
ಕಡೆಯಲ್ಲ ಅದು
ಕಡೆ ಎಲ್ಲ ಹೂಡಕ್ಕೆಲ್ಲ ಗ್ಯಾರಂಟಿ ಅದಾವಲ್ರಿ?
ಗ್ಯಾರಂಟಿ ಅದು.
ಎರಡು ಕಡೆ ಬರ್ತಾವ ಒಪ್ಪಟ್ಟೆ ರೀ?
ಒಪ್ಪಟ್ಟೆ ರೀ.
ಒಪ್ಪಟ್ಟು ಈಗ ಹೆಂಗೆ ಅದಾವ ಹಂಗೆ
ಈಗ ಯಾಗದು ಈಗ
ನೋಡ್ರಿ. ಕಡಿಮೆ ಬಜೆಟ್ನೊಳಗೆ ಹುಡುಕ್ತಿರ್ತಿರಲ್ಲ ರೈತರು, ಒಟ್ಟು ಕಡಿಮೆ ತರಗತಿ ಒಳಗೆ ಅದಾವು. ಯಾರಾದರೂ ಬೇಕಾದ್ರೆ ರೈತರ ಸಂಪರ್ಕ ಮಾಡಿರಿ. ರೈತರ ಕಾಯಂ ಇರ್ತವೆ ಎತ್ತುಗಳು. ವ್ಯಾಪಾರಸ್ಥರು ಹೌದು, ರೈತರನ್ನೂ ಹೌದು. ಇವರು ಒಳ್ಳೆ ಜೋಡಿ ಅದ ನೋಡ್ರಿ. ಇದು ಒಂದು ಸ್ವಲ್ಪ ಕಿಲ್ಲರ್ ಕಚ್ಚುತ್ತೆ ರೀ ಅದು.
ಜವಾರಿ.
ಜವಾರಿ ಇದು ಒಟ್ಟು ಇಬ್ಬಡ್ಲ ಬಟ್ ಒಳ್ಳೆ ಜಾನುವಾರು ಅದಾವು.
ಇದು ಸಿಮಿ ಇದ್ರೆ ಅದು ಜವಾರಿ.
ಯಾರಾದರೂ ಬೇಕಾದ್ರೆ ರೈತರು ಕರೆ ಮಾಡಿರಿ.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಅಣ್ಣಾರ.
ಏನು ರೇಟ್ ಹೇಳಿರಿ ಇವಕ್ಕೆ?
ಒಂದು ಮೂವತ್ತೈದು ಹೇಳಿವ್ರಿ.
ಒಂದು ಲಕ್ಷ ಮೂವತ್ತೈದು ಸಾವಿರ. ಬಾಯ್ಲಿ ಹೆಂಗದವ ರೀ?
ಆರಲ್ಲ ಕಡೆ ರೀ.
ಆರಲ್ಲ ಕಡೆಯಲ್ಲ. ಫೈನಲ್ ಕೊಡೋದು ರೀ?
ಏನು ನೋಡಿ ಹೆಚ್ಚು ಕಮ್ಮಿ ಕೊಡೋರಿ.
ಒಟ್ಟು ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀರಿ?
ಕೊಡ್ತೀವಿ ರೀ.
ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಣ್ಣ.
ಎಂಬತ್ತೊಂದು ರೀ, ಇಪ್ಪತ್ತ್ಮೂರು, ಹದಿನಾರು, ಎಪ್ಪತ್ತೊಂಬತ್ತು, ಹದಿನೆಂಟು.
ಎಂಬತ್ತೊಂದು ಇಪ್ಪತ್ತ್ಮೂರು ಹದಿನಾರು ಎಪ್ಪತ್ತೊಂಬತ್ತು ಹದಿನೆಂಟು. ನೋಡಿರಿ, ಇಲ್ಲೇ ಬೆಟಗೇರಿ ಹೂವು ರೈತರು ವ್ಯಾಪಾರಸ್ಥರನ್ನೂ ಹೌದು, ರೈತರನ್ನೂ ಹೌದು. ಒಳ್ಳೆ ಜೋಡಿ ಖಾತ್ರಿ ಇರ್ತಕ್ಕಂಥ ಎತ್ತುಗಳು. ಯಾರಾದರೂ ಬೇಕಾದ್ರೆ ಅವ್ರನ್ನ ಸಂಪರ್ಕ ಮಾಡಿರಿ. ಒಳ್ಳೆ ಗ್ಯಾರಂಟಿ ಕೊಡ್ತಾರೆ ಎತ್ತುಗಳನ್ನ.
ನಿಂದೊಂದಿಟ್ಟು ನೋಡಿ.
ಹ್ಞೂ ರೀ. ಕಾಲಿನೊಳಗೆ ಪಾಲಿನೊಳಗೆ ಎಲ್ಲ ಸುದ್ದದವು. ಒಳ್ಳೆ ಜಾನುವಾರು. ಏನು ಒಳ್ಳೆ ಜಾನುವಾರು ಬಂದೈತಿ ಗದಗ ಮಾರ್ಕೆಟ್ನೊಳಗೆ. ಅನ್ನಾರ ಯಾವ್ರದ್ದು ಇವು?
ನರ್ವತ್ತು ರೀ.
ಏನು ರೇಟ್ ಹೇಳಿರಿ?
ಒಂದು ನಲವತ್ತೈದು ರೀ.
ಬಾಯ್ಲಿ ಹೆಂಗದವ ರೀ?
ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡೋದು ಫೈನಲ್ ಕೊಡೋದು ರೀ?
ಫೈನಲ್ ಕೇಳ್ರಲ್ಲ.
ಇನ್ಸ್ಟಾಗ್ರಾಮ್ನೊಳಗೆ ಯೂಟ್ಯೂಬ್ನೊಳಗೆ ಹಾಕ್ತಿರ್ತೇನೆ ರೀ.
ಇವು ಕೊಡೋದು ಒಂದು ಮೂವತ್ತೈದು ರೀ.
ಒಂದು ಮೂವತ್ತೈದು ಆರು ಕೊಡ್ತೀರಿ. ಬಾಯ್ಲೆ ಕಡೆಯಲ್ಲಿ ಅದಾವಲ್ಲ?
ಕಡೆಯಲ್ಲಿ ಅದಾವ್ರಿ.
ಎರಡು ಕಡೆಯಲ್ಲಿ ಅದಾವ ರೀ. ಹೂಡಕ್ಕೆ ಫುಲ್ ಗ್ಯಾರಂಟಿ ಅದಾವಲ್ಲ?
ಫುಲ್ ಗ್ಯಾರಂಟಿ ಹೊಡೆದಾಡಿ ತಂದು.
ರೈತರ ಕಡೆ ಅವ, ರೈತರ ಕಡೆ ಅವು, ಗ್ಯಾರಂಟಿ ಅದಾವ ಅಂತ ಹೇಳ್ತಾರೆ.
ನಮ್ಮ ಎತ್ಕೊಳ್ರಿ, ನಾನ ನಾನ ತೊಗೊಂಡೆ.
ಬಟ್ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine six
Nine six double one five zero nine two zero one.
five zero nine two zero one.
ರೈತರು ಯಾರಾದರೂ ಬೇಕಾದ್ರೆ ಕರೆ ಮಾಡಿರಿ. ಇವ್ರ ಹತ್ರ ಬಟ್ ವ್ಯಾಪಾರ ಆದವು ಅಂದ್ರೆ ಕರೆ ಮಾಡಿ ಸಂಪರ್ಕಿಸ್ಬೋದು ಅವ್ರನ್ನ. ಹೂಡ್ಲಿಕ್ಕೆ ಮಾಡ್ಲಿಕ್ಕೆ ಎಲ್ಲ ಫುಲ್ ಗ್ಯಾರಂಟಿ ಅದಾವ ನೋಡ್ರಿ. ಜಾನುವಾರು ಮಾರ್ಕೆಟ್ ಕಾಲಿನೊಳಗೆ ಎಲ್ಲ ಇರ್ತಕ್ಕಂಥ ಒಳ್ಳೆ ಸೈಜ್, ಭಾರಿ ಸೈಜ್ ಇರ್ತಕ್ಕಂಥ ಹೋರಿಗಳು.
ಅಣ್ಣ ನಮಸ್ಕಾರ ರೀ.
ಹಾಂ, ನಮಸ್ಕಾರ ರೀ.
ಏನು ರೇಟ್ ಹೇಳಿರಿ ನಾವು?
ಒಂದು ನಲ್ವತ್ತು ಹೇಳ್ತೇನೆ.
ಒಂದು ಲಕ್ಷ ನಲ್ವತ್ತು ಸಾವಿರ. ಬಾಯ್ಲಿ ಹೆಂಗದವ ರೀ ಇವು?
ಕಡಲ್ ರೀ ಈಗ.
ಕಡೆಯಲ್ಲ. ಫೈನಲ್ ಕೊಡೋದ್ರಿ?
ಫೈನಲ್ ಕೊಡೋದು ಒಂದು ಮೂವತ್ತೈದು.
ಒಂದು ಮೂವತ್ತು ಬಂದು ಕೊಡ್ತೀರಿ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಎಂಬತ್ತೊಂದು ರೀ.
ಎಂಬತ್ತೊಂದು ತೊಂಬತ್ತೇಳು ಐವತ್ತೈದು ಐವತ್ತೆಂಟು ಇಪ್ಪತ್ತ ಒಂದು.
ತೊಂಬತ್ತೇಳು ಐವತ್ತೈದು ಐವತ್ತೆಂಟು ಇಪ್ಪತ್ತೊಂದು ಒಂದು.
ಕಳ್ಸೋದು ನೋಡ್ರಿ, ಒಳ್ಳೆ ಸೈಜ್ ಇರ್ತಕ್ಕಂಥ ಹೋರಿಗಳು, ಒಳ್ಳೆ ಖಾತ್ರಿನೂ ಅದಾವೆ. ಉಡಕ ಎರಡು ಕಡೆ ಗ್ಯಾರಂಟಿ ಅದಾವೆ ರೀ.
ಹಾಂ, ಎರಡು ಕೊಡ. ಇದು ಬಲಕ್ಕ, ಅದು ಎಡಕ್ಕ.
ಇದು ಹೊಲಕ್ಕಾದ ಎರಡು ಕಡೆ. ಆ ಜೋಡಿದು ಒಂದು ಹೇಳಿ ಬರ್ರಿ. ಸೈಜ್ ಭಾರಿ ಸೈಜ್ ಅದಾವು. ಅಣ್ಣಾರ ಏನು ರೇಟ್ ಹೇಳಿದೆ?
ಒಂದು ಐವತ್ತು ರೀ.
ಒಂದು ಲಕ್ಷ ಐವತ್ತು ಸಾವಿರ.
ಹ್ಞೂ ರೀ.
ಫೈನಲ್ ಕೊಡಿದ್ರಿ?
ಅಷ್ಟೇ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ.
ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಬಿಡ್ತೀರಿ.
ಹ್ಞೂ ರೀ.
ಹಾಂ, ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ತೊಂಬತ್ತಾರು ಎಂಬತ್ತಾರು ಎಪ್ಪತ್ತೈದು ಇಪ್ಪತ್ತೆಂಟು ತೊಂಬತ್ತು.
ತೊಂಬತ್ತಾರು ಎಂಬತ್ತಾರು ಎಪ್ಪತ್ತೈದು ಇಪ್ಪತ್ತೆಂಟು ತೊಂಬತ್ನಾಲ್ಕು. ಬಾಯ್ಲಿ ಹೆಂಗದವ ರೀ?
ಕಡೆಯಲ್ಲ ರೀ.
ಕಡೆಯಲ್ಲ. ಓಕೆ, ನೋಡ್ರಿ ಒಳ್ಳೆ ಸೈಜ್ ಇರ್ತಕ್ಕಂಥ ಹೋರಿಗಳು.
ಓಯ್ ಸರಮ್ಮಣ.
ರೇಟ್ ಹೇಳಿರಿ ಇದಕ್ಕೆ?
ಈಗ ಐವತ್ತೈದು ಹೇಳೀನಿ ರೀ.
ಐವತ್ತೈದು. ಫೈನಲ್ ಕೊಡೋದ್ರಿ?
ಒಂದು ಐವತ್ತಾರು ಕೊಡ್ತೀವಿ ರೀ.
ಐವತ್ತಾರು ಕೊಡ್ತೀರಿ. ಕೊಡೋಕೆ ಯಾವ ಕಡೆ ಐತ್ರಿ ಇದು?
ಎರಡು ಕಡೆ ಐತ್ರಿ.
ಎರಡು ಕಡೆ ಐತಲ್ಲ ರೀ? ಖಾತ್ರಿ ಐತಲ್ಲ ರೀ?
ಖಾತ್ರಿ ರೀ.
ಬಾಯ್ಲಿ ಹೆಂಗೈತೆ ರೀ?
ಕಡಿಲ್ ರೀ.
ಕಡೆಯಲ್ಲ ಐತಲ್ಲ ರೀ? ಐವತ್ತೈದು ಫೈನಲ್, ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ.
ಕೊಡ್ತೀವಿ ರೀ.
ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ.
ತೊಂಬತ್ತಾರು ಎಂಬತ್ತಾರು ಎಪ್ಪತ್ತೈದು ಇಪ್ಪತ್ತೆಂಟು ತೊಂಬತ್ತಾರು ನಾಲ್ಕು.
ತೊಂಬತ್ತಾರು ಎಂಬತ್ತಾರು ಎಪ್ಪತ್ತೈದು ಇಪ್ಪತ್ತೆಂಟು ತೊಂಬತ್ತ ನಾಲ್ಕು. ನೋಡ್ರಿ ಒಳ್ಳೆ ಜಾನುವಾರುಗಳು ತಂದಾರ ಅನ್ನೋರು, ಭಾರಿ ಸೈಜ್ ಇರ್ತಕ್ಕಂಥ ಜಾನುವಾರುಗಳು. ವ್ಯಾಪಾರ ನಡ್ಲಿಕ್ಕತ್ತೇವು.
ಕೇಳ ಕೇಳ, ಇದ್ರಾಗ ಮತ್ತೆ ಹಿಂಗೆ ತಂದದ್ದು ಒಂಬತ್ತರಾಗ ಈಗ ಹಿಂಗೆ ಹಿಂಗ.
ವ್ಯಾಪಾರ ನಡ್ಲಿಕ್ಕತ್ತೇವು.
ಒಳ್ಳೆ ಜಾತಿ ಕರುಗಳು ವ್ಯಾಪಾರ ನಡ್ಲಿಕ್ಕತ್ತವು ಇವತ್ತ. ವ್ಯಾಪಾರ ವ್ಯಾಪಾರ ಮುಗಿದು ಇವಾಗ. ಬಾಯ್ಲಿ ಹೆಂಗದವ್ರಿ ಹೋರಿ?
ಅದ ನಾಲ್ಕಲ್ಲಿ ಐತಿ, ಆರಲ್ಲಿ ಐತಿ.
ಒಂದು ನಾಲ್ಕಲ್ಲು ಒಂದು ಆರಲ್ಲ. ಏನು ರೇಟ್ ಹೇಳಿರಿ?
ಒಂದು ನಲ್ವತ್ತೈದು
ಒಂದು ಲಕ್ಷ ನಲ್ವತ್ತೈದು ಸಾವಿರ. ಫೈನಲ್ ಕೊಡುದ್ರಿ?
ಲಾಸ್ಟ್ ಒಂದು ಮೂವತ್ತಾರು ಕೊಡು.
ಒಂದು ಮೂವತ್ತಾದ್ರೆ ಕೊಡ್ತೀರಿ. ಓಡೋಕ್ಕೆಲ್ಲ ಗ್ಯಾರಂಟಿ ಅದಾವ ರೀ?
ಗ್ಯಾರಂಟಿ ಅದ.
ಹಾಂ ರೀ, ಓಕೆ ರೀ. ಬಟ್ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಎಂಬತ್ನಾಲ್ಕು ರೀ ಮೂವತ್ತೊಂದು ಮೂವತ್ತ್ನಾಲ್ಕು ಜೀರೋ ನಾಲ್ಕು ನಲ್ವತ್ತೆರಡು.
ಎಂಬತ್ನಾಲ್ಕು ಮೂವತ್ತೊಂದು ಮೂವತ್ತ್ನಾಲ್ಕು ಜೀರೋ ನಾಲ್ಕು ನಲ್ವತ್ತೆರಡು. ಓಕೆ ರೀ. ನೋಡಿರಿ, ಒಳ್ಳೆ ಜಾತಿವಂತ ಕರುಗಳು, ಒಂದು ಆರಲ್ಲು ಒಂದು ನಾಲ್ಕಲ್ಲು.
ಅಲ್ಲೇ ಹೊರಗೆ ಗಾಡಿ ಕಟ್ಕೊಂಡು ನೋಡಿ ಅಲ್ಲೇ.
ನಮಸ್ಕಾರ ರೈತ ಬಾಂಧವರಿಗೆ ಹಾಗೂ ನನ್ನ ಎಲ್ಲ ಪ್ರಿಯವೀಕ್ಷಕರಿಗೆ. ನಾನು ಇವತ್ತು ಗದಗ ಜಾನುವಾರು ಮಾರುಕಟ್ಟೆಯಲ್ಲಿದ್ದೀನಿ. ಇವತ್ತು ಗದಗ ಜಾನುವಾರು ಮಾರುಕಟ್ಟೆ ಒಳ್ಳೆ ಸಂಭ್ರಮದಿಂದ ಜರುಗಿದೆ. ಜಾನುವಾರುಗಳು ಹಾಗೂ ವ್ಯಾಪಾರಸ್ಥರು ಹಾಗೂ ರೈತರು ಅತಿ ಉತ್ಸಾಹದಿಂದ ಜಾನುವಾರುಗಳನ್ನು ಖರೀದಿ ಮಾಡಲಿಕ್ಕೆ ಮಾರಲಿಕ್ಕೆ ಬಂದಿದ್ದಾರೆ. ಒಳ್ಳೆ ಇರ್ತಕ್ಕಂಥ ಹೋರಿಗಳು ಕೂಡ ಇವತ್ತು. ಒಳ್ಳೆ ಜಾನುವಾರುಗಳು ಬಂದವು. ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.